ಎಲ್ಲರಿಗೂ ಹಾಯ್, ನಾನು Prema. Welcome back to Info Premashankar. Friends, video thumbnail ಹಾಗೆ ಟೈಟಲ್ ಅನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಇವತ್ತು ನಾನು ನನ್ನ ಡೆಲಿವರಿ ಸ್ಟೋರಿಯನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಲಾಸ್ಟ್ ವಿಡಿಯೋ ನಾನು ಡೆಲಿವರಿ ವ್ಲಾಗ್ ಅಂತಾನೆ ಮಾಡಿದ್ದೆ. ಡೆಲಿವರಿ ಟೈಮಲ್ಲಿ ನನಗೆ ಜಾಸ್ತಿ ವಿಡಿಯೋಸ್ ಮಾಡೋಕ್ಕಾಗಿಲ್ಲ, Vlogs ಮಾಡೋಕ್ಕೆ. ಸೊ ಅದಕ್ಕೆ ನಾನೇನು ಮಾಡಿದೆ, ಚಿಕ್ಕ ಚಿಕ್ಕ ಕೆಲವೊಂದು ಕ್ಲಿಪ್ಸ್ಗಳನ್ನು ಆ್ಯಡ್ ಮಾಡಿ ಒಂದು ಡೆಲಿವರಿ ವ್ಲಾಗನ್ನು ಕ್ರಿಯೇಟ್ ಮಾಡಿ ಹಾಕಿದ್ದೆ. ತುಂಬಾ ಜನಕ್ಕೆ ಇಷ್ಟ ಆಯಿತು. ಹಾಗೆ ಅದೇ ವಿಡಿಯೋನಲ್ಲಿ ನಾನು ಬೇಬಿ ಫೇಸ್ನು ಕೂಡ ರಿವೀಲ್ ಮಾಡಿದ್ದೆ. ನೀವಿನ್ನು ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ ಬನ್ನಿ, ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋದ ಲಿಂಕ್ ಅನ್ನು ಕೊಟ್ಟಿರ್ತೀನಿ. ಡೆಲಿವರಿ ಅನ್ನೋದು ಎಲ್ಲ ಹೆಣ್ಮಕ್ಳ ಲೈಫಲ್ಲೂ ಕೂಡ ನಾರ್ಮಲ್ ನಾರ್ಮಲ್ ಆಗಿರುವಂತ ಈ ಪ್ರೋಸೆಸ್ ಅನ್ನ ನಾವು ಏನೋ ಹೆಕ್ಟಿಕ್ ಅಪ್ಪ ಅನ್ನೋ ತರ ಮಾಡ್ಕೊಳ್ದೆ ಇರುವಂತ ಸಿಚುವೇಶನ್ ಅನ್ನ ಎಂಜಾಯ್ ಮಾಡ್ಕೊಳ್ತಾ ಈ ಡೆಲಿವರಿ ಪ್ರೋಸೆಸ್ ಅನ್ನ ಕಂಪ್ಲೀಟ್ ಮಾಡ್ಬೇಕು. ಯಾಕೆ ಅಂದ್ರೆ ಇಷ್ಟೆಲ್ಲ ಸ್ಟ್ರಗಲ್ಸ್ಗಳು ಅಂದ್ರೆ ಇಷ್ಟೆಲ್ಲ ಕಷ್ಟಗಳನ್ನ ನಾವು ಪಟ್ಟ ಮೇಲೂ ಕೂಡ ತುಂಬಾ ಖುಷಿಯಾಗಿರುವಂತಹ ಸಂದರ್ಭ ಅಂದ್ರೆ ಅದು ಡೆಲಿವರಿನೇ. ಯಾಕೆಂದ್ರೆ ಎಷ್ಟು ಪೇನ್ ಇರುತ್ತೆ, ನಾರ್ಮಲ್ ಡೆಲಿವರಿ ಆಗಿರ್ಲಿ ಅಥವಾ ಸಿ ಸೆಕ್ಷನ್ ಆಗಿರ್ಲಿ, ಎಷ್ಟೊಂದು ಪೇನ್ ಇರುತ್ತೆ. ಆ ಎಲ್ಲಾ ಪೇನಲ್ಲೂ ಕೂಡ ನಾವ್ ಇನ್ನೊಂದು ಜೀವದ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಲ್ವಾ. ನಮ್ ಕೈಯಲ್ಲಿರುವಂತ ಆ ಮಗು ಮುಖ ನೋಡಿದಾಗ ನಮ್ಮ ಎಲ್ಲಾ ಪೇನು ಕೂಡ ಮರ್ತೋಗುತ್ತೆ. ಸಿ ಸೆಕ್ಷನ್ ಆಗಿ ಇಮಿಡಿಯೇಟ್ ಆಗಿ ಅಂದ್ರೆ ಒನ್ ಅವರ್ ಅಥವಾ ಟೂ ಅವರ್ಸ್ ಆದ ತಕ್ಷಣ ನಾವು ಬೇಬಿಗೆ ಫೀಡ್ ಮಾಡೋ ಅಷ್ಟು ಕೆಪಾಸಿಟಿನ ಹೊಂದಿರ್ತೀವಿ. ಸೊ ಎಲ್ಲ ಹೆಣ್ಮಕ್ಳು ಕೂಡ ಒಂದ್ ರೀತಿ ಸ್ಟ್ರಾಂಗ್ ಅಂತ ಹೇಳ್ಬೋದು. ಸೊ ಇವತ್ತು ಈ ವಿಡಿಯೋನಲ್ಲಿ ನಾನು ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ಬೇಕಾಯ್ತು ಡೆಲಿವರಿ ಟೈಮ್ ಅಲ್ಲಿ, ಹಾಗೆ ಏನೆಲ್ಲ ಖುಷಿ ಖುಷಿ ವಿಚಾರಗಳು ಕೂಡ ಇದ್ವು ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ತುಂಬಾ ಜನ ತುಂಬಾ ಕ್ವೆಶನ್ಸ್ ಕೇಳ್ತಾ ಇದ್ರು. ನಾನು ಆಲ್ರೆಡಿ ಮೆನ್ಷನ್ ಮಾಡಿದೀನಿ, ಬೇಬಿ ಜೆಂಡರ್ನು ಕೂಡ ರಿವೀಲ್ ಮಾಡಿದೀನಿ, ಆದ್ರೂ ಕೇಳ್ತಾ ಇದ್ರು. ಸೊ ಇವತ್ತಿನ ಈ ವಿಡಿಯೋನಲ್ಲಿ ಆ ಎಲ್ಲ ಕ್ವೆಶನ್ಸ್ಗೂ ಇನ್ನೊಂದ್ಸಾರಿ ನಾನು ಉತ್ತರ ಕೊಡ್ಬೇಕು ಅಂತ ಕೂಡ ಅನ್ಕೊಂಡಿದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು. ಶೇರ್ ಮಾಡೋದ್ರಿಂದ ಏನು ಉಪಯೋಗ ಅಂತ ಕೇಳಿದ್ರೆ, ತುಂಬಾ ಹೆಣ್ಮಕ್ಳು ಡೆಲಿವರಿ ಅಂದ್ರೇನೆ ಭಯ ಪಡ್ತಾ ಇರ್ತಾರೆ. ಇನ್ನು ಕೆಲವೊಬ್ರು ಡೆಲಿವರಿ ಆದ್ಮೇಲೆ ತುಂಬಾ ಅಂದ್ರೆ ತುಂಬಾನೇ ಫ್ರಸ್ಟ್ರೇಷನ್ಗೆಲ್ಲ ಹೋಗಿರ್ತಾರೆ. ಸೊ ಅಂತವ್ರಿಗೆಲ್ಲ ಈ ಸ್ಟೋರಿ ಕೇಳಿದ್ಮೇಲೆ ಹೋ ಇದೆಲ್ಲ ನಾರ್ಮಲು, ಎಲ್ಲ ಹೆಣ್ಮಕ್ಳಿಗೂ ಆಗತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಬರುತ್ತೆ. ಅವರು ಸ್ವಲ್ಪ ರಿಫ್ರೆಶ್ ಆಗ್ತಾರೆ ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋನ ಅಂದ್ರೆ ನನ್ನ ಡೆಲಿವರಿ ಸ್ಟೋರಿನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೆಲವೊಂದು ಪಾಯಿಂಟ್ಸ್ ಗಳನ್ನ ಇಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕೆಂದ್ರೆ ಮಾತಾಡ್ತಾ ಮಾತಾಡ್ತಾ ಮರ್ತೋಗ್ಬಾರ್ದಲ್ವಾ, ಅದಕ್ಕಾಗಿ ಎಲ್ಲಾ ಪಾಯಿಂಟ್ಸ್ ಅನ್ನು ಆದಷ್ಟು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಫ್ರೆಂಡ್ಸ್, ನೀವು ಇದೇ ಫಸ್ಟ್ ಟೈಮ್ ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಇದರಲ್ಲಿ ನಾನು Vlogs ನ ಹಾಕ್ತಿರ್ತೀನಿ, ಹೇರ್ ಕೇರ್ ಹಾಗೆ beauty care, health care tips ಗಳನ್ನ ಕೂಡ ಹಾಕ್ತಾ ಇರ್ತೀನಿ. ಎಲ್ಲವೂ ಕೂಡ ಖಂಡಿತವಾಗ್ಲೂ ನಿಮ್ಗೆ ಯೂಸ್ ಆಗುತ್ತೆ. ಹಾಗಾಗಿ ಫಸ್ಟ್ ಹೋಗಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ. ತುಂಬಾ ದಿನ ಆಗಿತ್ತು ವ್ಲಾಗೇ ಮಾಡಿರ್ಲಿಲ್ಲ. ಎಷ್ಟೊಂದ್ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಅಕ್ಕ ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ, ವ್ಲಾಗ್ ಮಾಡಿ ಅಂತ ಹೇಳಿ. ಪಾಪು ಸಣ್ಣವನಿರೋದ್ರಿಂದ ಜಾಸ್ತಿ ನಂಗೆ ವ್ಲಾಗ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಬಟ್ ಇವತ್ತು ಅಟ್ ಎನಿ ಕಾಸ್ಟ್ ಮಾಡ್ಲೇಬೇಕು ಅಂತ ಹೇಳಿ ಪಾಪುನ ಮಲಗಿಸಿ ಇವಾಗ ಬಂದು ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಒಂದೊಂದಾಗಿ ನಿಮ್ ಕ್ವೆಶನ್ಸಿಗೂ ಆನ್ಸರ್ ಮಾಡ್ತೀನಿ, ಹಾಗೆ ನನ್ನ ಡೆಲಿವರಿ ಸ್ಟೋರಿನೂ ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ. ಅದರಲ್ಲಿ ಫಸ್ಟ್ ಕ್ವೆಶನ್ ಫಸ್ಟ್ ಕ್ವೆಶನ್ ಅಲ್ಲೇ ಮೂರ್ ಕ್ವೆಶನ್ ಇದೆ. ಏನಪ್ಪಾ ಅಂದ್ರೆ, ಅಕ್ಕ ನಿಮ್ಮ ಡ್ಯೂ ಡೇಟ್ ಅಂದ್ರೆ ಡೆಲಿವರಿ ಡ್ಯೂ ಡೇಟ್ ಇದ್ದಿದ್ದು ಯಾವಾಗ, ನಿಮ್ ಡೆಲಿವರಿ ಆಗಿದ್ದು ಯಾವಾಗ, ಇನ್ನು ನಿಮ್ದು ನಾರ್ಮಲ್ ಡೆಲಿವರಿನ ಅಥವಾ ಸಿ ಸೆಕ್ಷನ್ ಅಂತ. ಈ ಮೂರಕ್ಕೂ ಕೂಡ ಒಂದೇ ಸಲ ಕ್ಯಾನ್ಸಲ್ ಮಾಡ್ತೀನಿ. ಫ್ರೆಂಡ್ಸ್, ಫಸ್ಟು ನನ್ನ ಡ್ಯೂ ಡೇಟ್ ಇದ್ದಿದ್ದು ಜೂನ್ ಸೆಕೆಂಡಿಗೆ, ಬಟ್ ನನ್ನ ಡೆಲಿವರಿ ಆಗಿದ್ದು ಇಪ್ಪತ್ತನೇ ತಾರೀಕು ಮೇ. ಇನ್ನು ನಾರ್ಮಲ್ ಡೆಲಿವರಿನ ಅಥವಾ ಸಿ ಸೆಕ್ಷನ್ ಅಂತಂದ್ರೆ ಫ್ರೆಂಡ್ಸ್, ನಂದಾಗಿದ್ದು ಸಿ ಸೆಕ್ಷನ್. ಬಟ್ ನೀವು ಲಾಸ್ಟ್ ವ್ಲಾಗ್ ಅಲ್ಲಿ ಅಂದ್ರೆ ಡೆಲಿವರಿ ವ್ಲಾಗ್ ಅಲ್ಲಿ ಪೇನ್ ಬಂದಿತ್ತು ಅಂತೆಲ್ಲ ಹೇಳಿದ್ರಿ ಅಲ್ವಾ ಅಂತಂದ್ರೆ ಖಂಡಿತವಾಗ್ಲೂ ನಿಜ, ನಂಗೆ ಪೇನ್ ಬಂದಿತ್ತು. ಆದ್ರೂ ಕೂಡ ಯಾಕೆ ಸಿ ಸೆಕ್ಷನ್ ಆಯ್ತು ಅಂದ್ರೆ ನಾನು ಹೇಳ್ತೀನಿ ನಿಮ್ಗೆ. ಫ್ರೆಂಡ್ಸ್, ಆಕ್ಚುಲಿ ನನಗೆ ನೈನ್ಟೀನ್ತ್ಗೆ ನಾನು ಚೆಕಪ್ಗೆ ಹೋದಾಗ ಅವ್ರು ನಂಗೆ ಹೇಳಿದ್ರು, ಒಂದು ಡೇಟ್ನ ಫಿಕ್ಸ್ ಮಾಡ್ಕೊಂಡು ಬನ್ನಿ, ಯಾಕಂದ್ರೆ ಲಾಸ್ಟ್ ಟೈಮು ಕೂಡ ನಿಮ್ದು ಸಿ ಸೆಕ್ಷನ್ ಆಗಿದ್ದು, ಈ ಟೈಮು ಸಿ ಸೆಕ್ಷನ್ ಮಾಡೋಣ, ಯಾಕಂದ್ರೆ ನಾರ್ಮಲ್ ಡೆಲಿವರಿ ಮಾಡೋದಕ್ಕೆ ನಾವು ವೆಯ್ಟ್ ಮಾಡಿದ್ರೆ ನಿಮ್ಗೆ ಆಲ್ರೆಡಿ ಸ್ಟಿಚ್ ಹಾಕಿರ್ತಾರಲ್ವ, ಅಲ್ಲಿ ಪೇನ್ ಬರುತ್ತೆ, ನಿಮ್ಗೆ ತಡ್ಕೊಳಕ್ ಆಗಲ್ಲ ಅನ್ಸುತ್ತೆ, ತಡ್ಕೊಳಕ್ ಆದ್ರೆ ನಾರ್ಮಲೇ ಮಾಡ್ಸಿದ್ರಾಯ್ತು ಅಂತ ಹೇಳಿದ್ರು. ಸೊ ನಾನು ಯಾಕೆ ರಿಸ್ಕು ಅಂತ ಹೇಳಿ ಸಿ ಸೆಕ್ಷನ್ಗೆ ಒಪ್ಕೊಂಡು ಒಂದು ಡೇಟ್ನ ಫಿಕ್ಸ್ ಮಾಡ್ಕೊಂಡಿದ್ವಿ. ಅಂದ್ರೆ ಟ್ವೆಂಟಿ ಫಿಫ್ತ್ ಅಥವಾ ಟ್ವೆಂಟಿ ಸಿಕ್ಸ್ತ್ಗೆ ಸಿಸರಿನ್ ಮಾಡಿಸ್ಕೊಂಡ್ರೆ ಆಯ್ತು ಅಂತ ಅನ್ಕೊಂಡಿದ್ದೆ. ಆದ್ರೆ ನೈನ್ಟೀನ್ತ್ ನಾನು ಹಾಸ್ಪಿಟಲ್ಗೆ ಹೋಗಿ ಬಂದೆ. ಟ್ವೆಂಟಿಯತ್ ಅರ್ಲಿ ಮಾರ್ನಿಂಗ್ ಅಂದ್ರೆ ಬೆಳಗಿನ ಜಾವ ನಾಲ್ಕೂವರೆಗೆನೆ ನನಗೆ ಪೇನ್ ಶುರು ಆಯ್ತು, ಲೇಬರ್ ಪೇನು. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪನೇ ಇತ್ತು. ಸೊ ನನ್ಗೆ ಅಚ್ಚು ಟೈಮಲ್ಲೂ ಸ್ವಲ್ಪ ಲೇಬರ್ ಪೇನ್ ಅಂದ್ರೆ ಏನು ಅಂತ ಗೊತ್ತಿದ್ರಿಂದ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪನೇ ಇದ್ದಾಗ ಬೇಗ ಯಾಕೆ ಹಾಸ್ಪಿಟಲ್ಗೆ ಹೋಗೋದು, ಸ್ವಲ್ಪ ಹೊತ್ತು ಆದ್ಮೇಲೆ ಹೋದ್ರಾಯ್ತು ಅಂತ ಹತ್ತು ಗಂಟೆಗೆ ನಾವು ಹಾಸ್ಪಿಟಲ್ಗೆ ಹೋದ್ವಿ. ಹೋದಾಗ ಡಾಕ್ಟರು ಇರ್ಲಿಲ್ಲ. ಸೊ ಸಿಸ್ಟರ್ಸ್ ನರ್ಸ್ಗಳೇ ಚೆಕ್ ಮಾಡಿ ನೋಡಿದ್ರು. ಹಾಗೆ ಅವ್ರು ನಂಗೆ ಕೇಳಿದ್ರು, ನೀವು ನಾರ್ಮಲ್ ಮಾಡಿಸ್ಕೊಂತೀರಾ ಅಥವಾ ಸಿಸರಿನಾ ಅಂತ ಹೇಳಿ. ಆಲ್ರೆಡಿ ಪೇನ್ ಬಂದಿತ್ತಲ್ವಾ, ಸೊ ಪೇನ್ ಬಂದಾಗ ಮತ್ತೆ ಯಾಕೆ ಸಿಸರಿನ್ಗೆ ಹೋಗೋದು, ಆದಷ್ಟು ನಾನು ತಡ್ಕೊಳ್ತೀನಿ, ನಾರ್ಮಲ್ ಡೆಲಿವರಿನೇ ಮಾಡಿಸಿದ್ರಾಯ್ತು, ಮಾಡಿಸ್ಕೊಳ್ತೀನಿ ಅಂತ ಹೇಳಿದೆ. ಸೊ ಅವರು ವಾಕ್ ಮಾಡಕ್ಕೆಲ್ಲ ಹೇಳಿದ್ರು, ಹಾಗೆ ಎನಿಮಾ ಕೊಡ್ತಾರಲ್ವಾ ಆ ರೀತಿ ಎಲ್ಲ ಕೊಟ್ಟು ಹೊಟ್ಟೆನೆಲ್ಲ ಕ್ಲಿಯರ್ ಮಾಡಿಸಿದ್ರು. ಎನಿವೆ ಅದು ನಾರ್ಮಲ್ ಡೆಲಿವರಿಗೂ ಮಾಡಿಸ್ತಾರೆ, ಹಾಗೆ ಸಿ ಸೆಕ್ಷನ್ಗೂ ಮಾಡಿಸ್ತಾರೆ. ಅದನ್ನೆಲ್ಲ ಮಾಡಿ ನಂಗೆ ಓಡಾಡಕ್ಕೆ ವಾಕ್ ಮಾಡಕ್ಕೆಲ್ಲ ಹೇಳಿದ್ರು. ಆಮೇಲೆ ಹನ್ನೆರಡುವರೆಗೆ ಡಾಕ್ಟರ್ ಬಂದು ನನ್ಗೆ ವಾಟರ್ ಬ್ರೇಕ್ ಮಾಡಿ ನೋಡಿದಾಗ ಅವ್ರು ಹೇಳಿದ್ರು, ಹೊಟ್ಟೆಯಲ್ಲಿ ಪಾಪು ಆಲ್ರೆಡಿ ಬೇದಿ ಮಾಡ್ಕೊಂಡ್ಬಿಟ್ಟಿದೆ, ಸೊ ಈ ಸಿಚುವೇಶನ್ ಅಲ್ಲಿ ನಾರ್ಮಲ್ಗೆ ವೆಯ್ಟ್ ಮಾಡಲ್ಲ, ಸಿ ಸೆಕ್ಷನ್ ಮಾಡ್ತೀವಿ ಅಂತ. ಸೊ ಹಂಗ ಹೇಳಿದ ತಕ್ಷಣ ನಮಗೂ ಹೆದರಿಕೆ ಆಯ್ತು, ಸರಿ ಸಿ ಸೆಕ್ಷನ್ ಮಾಡಿ ಅಂತ ಹೇಳಿ ನಾವು ಹೇಳಿದ್ವಿ. ಯೂಶಲ್ ಆಗಿ ಎಲ್ರು ಹೇಳ್ತಾರಲ್ವಾ, ಡಾಕ್ಟರ್ ಸಿಸರಿನ್ ಮಾಡೋದಕ್ಕೋಸ್ಕರ ಒಂದಲ್ಲ ಒಂದ್ ರೀಸನ್ ಹೇಳ್ತಾರೆ ಅಂತ. ಬಟ್ ನಮ್ ಡಾಕ್ಟರ್ ನಂಗೆ ಸಿಸರಿನ್ ಮಾಡೋದ್ಕಿಂತ ಮುಂಚೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಏನಾಗಿದೆ ಕಂಡೀಷನ್ ಅಂತ ಹೇಳಿ. ಅಂದ್ರೆ ನಾರ್ಮಲ್ ಆಗಿ ವಾಟರ್ ಬ್ರೇಕ್ ಮಾಡಿದಾಗ ನಾರ್ಮಲ್ ನೀರ್ ತರ ಬಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಆ ನೀರು ನನ್ಗೆ ವಾಟರ್ ಬ್ರೇಕ್ ಮಾಡಿದಾಗ ಸ್ವಲ್ಪ ಬ್ರೌನಿಶ್ ಕಲರ್ ಬಂತು. ಆ ರೀತಿ ಆದಾಗ ಮಗು ಆಲ್ರೆಡಿ ಹೊಟ್ಟೆ ಒಳಗಡೆ ಬೇದಿ ಮಾಡ್ಕೊಂಡಿರತ್ತಂತೆ. ಇಂಥ ಸಿಚುವೇಶನ್ ಅಲ್ಲಿ ಡಾಕ್ಟ್ರು ಸೆಕೆಂಡ್ ಆಪ್ಷನ್ ತಗೊಳ್ಳೋದೇ ಇಲ್ಲ, ಆದಷ್ಟು ಬೇಗ ಸಿ ಸೆಕ್ಷನ್ ಮಾಡ್ಬಿಡ್ತಾರೆ, ಯಾಕಂದ್ರೆ ಮಗುಗೆ ಅದರಿಂದ ಪ್ರಾಬ್ಲಮ್ ಆಗುತ್ತಂತೆ. ಸೊ ನಮ್ಮನ್ನು ಕೇಳಿದ ತಕ್ಷಣ ನಾವು ಕೂಡ ಒಪ್ಕೊಂಡ್ವಿ.
ಸೊ ಈ ಪಾರ್ಟ್ ಆದ್ಮೇಲೆ ಇನ್ನು ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡೋದ್ರು. ಒಂದ್ಸರಿ ನನ್ಗೆ ವಾಟರ್ ಬ್ರೇಕ್ ಮಾಡದ್ ಮೇಲಿಂದ ಲೇಬರ್ ಪೇನ್ ತುಂಬಾನೇ ಜಾಸ್ತಿ ಆಯ್ತು. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಇತ್ತು, ಮ್ಯಾನೇಜಬಲ್, ವಾಕ್ ಎಲ್ಲ ಮಾಡ್ಕೊಳ್ತಾ ನಾನು ಕೂಡ ಅದನ್ನ ತಡ್ಕೊಳ್ತಾ ಇದ್ದೆ. ಆ ವಾಟರ್ ಬ್ರೇಕ್ ಮಾಡದ್ ಮೇಲಂತೂ ತಡ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ಲೇಬರ್ ಪೇನ್ ಇತ್ತು. ಇನ್ನು ಆಪರೇಷನ್ ಥಿಯೇಟರಿಗೆ ಕರ್ಕೊಂಡು ಹೋಗಾದ್ಮೇಲೆ ಅವ್ರು ನಂಗೆ ಬ್ಯಾಕ್ಗೆ ಅಂದ್ರೆ ಬೆನ್ನಿಗೆ ಅನಸ್ತೇಷಿಯಾ ಕೊಡ್ಬೇಕಲ್ವಾ, ಸೊ ಬಗ್ಗಿ ಕುತ್ಕೋ ನಾವ್ ಅನಸ್ತೇಷಿಯಾ ಕೊಡ್ತೀವಿ ಅಂತ ಹೇಳಿದ್ರು. ಆ ಅನಸ್ತೇಷಿಯಾ ತಗೊಳ್ಳೋಷ್ಟು ಕೂಡ ನಂಗೆ ಶಕ್ತಿ ಇಲ್ಲ, ಅಷ್ಟು ಪೇನ್ ಬರ್ತಾ ಇದೆ, ಒದ್ದಾಡ್ತಾ ಇದ್ದೀನಿ. ಹಾಗೆ ಅಲ್ಲಿ ಆಯಾಗಳು ಕೂಡ ತುಂಬಾನೇ ಸಪೋರ್ಟಿವ್ ಆಗಿದ್ರು, ನನ್ನ ಬಗ್ಸಿ ಕೈ ಇಟ್ಕೊಂಡು ಕುತ್ಕೊಂಡಿದ್ರು. ಸೊ ಅಲ್ಲಿ ನಂಗೆ ಇಂಜೆಕ್ಷನ್ ಮಾಡುವಾಗ ಫಸ್ಟ್ ಟೂ ಟೈಮ್ಸ್ ಅದು ವರ್ಕೇ ಆಗ್ಲಿಲ್ಲ. ಸೊ ಡಾಕ್ಟರ್ ಹೇಳಿದ್ರು, ನೋಡಮ್ಮ ನಾನು ಆಲ್ರೆಡಿ ಎರಡ್ ಸಲ ಕೊಟ್ಟಿದ್ದೀನಿ, ವರ್ಕ್ ಆಗಿಲ್ಲ, ಈ ಈ ಸಲ ನೀನ್ ನೀಟಾಗಿ ಕುತ್ಕೋ ಅಂತ. ನಾನು ಆಲ್ರೆಡಿ ನೀಟಾಗಿ ಕೂತಿದ್ದೀನಿ, ಹೇಗ್ ಕುತ್ಕೊಳ್ಳಕ್ ಸಾಧ್ಯ, ಮೊದ್ಲೇ ಪೇನ್ ಇದೆ. ಆ ಗಾಡ್ ಸೆಕ್ ಥರ್ಡ್ ಟೈಮ್ ಕೊಟ್ಟಿದ್ದ ಇಂಜೆಕ್ಷನ್ ಅನಸ್ತೇಷಿಯಾ ವರ್ಕ್ ಆಯ್ತು. ಅದಾದ ತಕ್ಷಣ ಕೆಳಗಡೆ ಪಾರ್ಟ್ ಪೂರ್ತಿ ಜುಮ್ ಹಿಡಿಯೋದಕ್ಕೆ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಡಾಕ್ಟರ್ ಮತ್ತೆ ಆಪರೇಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಅವ್ರು ಆಕ್ಚುಲಿ ಏನ್ ಮಾಡ್ತಾ ಇದಾರೆ ಅನ್ನೋದೆಲ್ಲ ನನ್ಗೆ ಕರೆಕ್ಟ್ ಆಗಿ ಗೊತ್ತಾಗ್ತಾ ಇದೆ. ಜಸ್ಟ್ ಅಂದ್ರೆ ನಮ್ದು ಹೊಟ್ಟೆ ಇರುತ್ತಲ್ಲ, ಸೊ ಏನ್ ಮಾ ಕೊಯ್ತಾ ಇರೋದು ಅದೆಲ್ಲ ಗೊತ್ತಾಗದೆ ಇದ್ರು ಅದು ಸೆನ್ಸ್ ಆಗ್ತಾ ಇತ್ತು ನನ್ಗೆ. ಇನ್ನು ಅವರು ಪಾಪುನ ಎತ್ತಿದ್ದು ಮಾಡಿದ್ದು ಎಲ್ಲ ನಂಗೆ ನೀಟಾಗಿ ಗೊತ್ತಾಗ್ತಾ ಇತ್ತು. ಸೊ ಅವ್ರು ನಂಗೆ ಕೇಳಿದ್ರು, ಫಸ್ಟ್ ಯಾವ ಪಾಪು ಅಮ್ಮ ನಿಂದು ಅಂತ. ಬಾಯ್ ಬೇಬಿ ಅಂತ ಹೇಳ್ದೆ, ಗಂಡ್ ಮಗು ಅಂತ. ಸೊ ಹೌದಾ, ಹಂಗಿದ್ರೆ ಸೆಕೆಂಡ್ ಟೈಮು ನಿನ್ಗೆ ಗಂಡ್ ಮಗುನೇ ಆಗಿದೆ ಅಂತ ಹೇಳಿದ್ರು. ಫಸ್ಟು ಒಂದ್ ಸೆಕೆಂಡು ಅಯ್ಯೋ ಹೆಣ್ಮಗು ಆಗ್ಲಿಲ್ವಾ ಅಂತ ಅನ್ನಿಸ್ತು. ಅದಾದ್ಮೇಲೆ ಗಂಡ್ ಮಗು ಅಂದಾಗ್ಲೂ ಕೂಡ ಖುಷಿನೇ ಆಯ್ತು. ಆಮೇಲೆ ಮಗುನ ನನ್ಗೆ ತೋರ್ಸಿದ್ರು, ನಂಗೆ ತೋರ್ಸಿ ಅದಾದ್ಮೇಲೆ ಹೊರಗಡೆ ತಗೊಂಡೋಗಿ ಶಂಕರ್ಗೆ ಹಾಗೆ ನಮ್ಮಮ್ಮ ಅಣ್ಣ ಎಲ್ರು ಹೊರಗಡೆ ಇದ್ರು, ಅವರಿಗೂ ತೋರಿಸ್ಕೊಂಡ್ ಬಂದ್ರು. ತುಂಬಾ ಖುಷಿ ಆಯ್ತು ಫಸ್ಟ್ ಟೈಮ್ ಪಾಪುನ. ಯಾಕಂದ್ರೆ ನಾನು ಆಲ್ರೆಡಿ ಲಾಸ್ಟ್ ವ್ಲಾಗ್ ಅಲ್ಲಿ ಹೇಳಿದ್ದೆ, ಏನಂದ್ರೆ ಅಚ್ಚು ಹುಟ್ಟಿದಾಗ ಅವನ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹುಟ್ಟಿದ ತಕ್ಷಣ ಡೈರೆಕ್ಟ್ ಆಗಿ ಎನ್ I C ಯುಗೆ ಕರ್ಕೊಂಡು ಹೋಗಿದ್ರು. ನಂಗೆ ಮುಖ ಕೂಡ ತೋರ್ಸಿರ್ಲಿಲ್ಲ. ನಾನು ನನ್ ಮಗನ್ ಮುಖ ನೋಡಿದ್ದು ನಾಲ್ಕು ದಿನ ಆದ್ಮೇಲೆ. ಸೊ ಈ ಸಲಿ ತುಂಬಾ ಖುಷಿ ಪಡೋ ವಿಷಯ ಏನು ಅಂದ್ರೆ, ಹುಟ್ಟಿದ ತಕ್ಷಣನೇ ನಾನು ನನ್ ಮಗನ್ ವಾಯ್ಸ್ ಕೂಡ ಕೇಳಿಸ್ಕೊಂಡೆ, ಹಾಗೆ ಪಾಪು ಫೇಸ್ನು ಕೂಡ ನೋಡ್ದೆ. ಸೊ ಅದು ಒಂಥರ ತುಂಬಾನೇ ಖುಷಿ ಅನ್ನಿಸ್ತು. ಇನ್ನು ಆಪರೇಷನ್ ಎಲ್ಲ ಆಯ್ ಆದ್ಮೇಲೆ ಅವ್ರು ಇನ್ನೊಂದು ನನ್ನ ಮೇನ್ ಆಗಿ ಪಾಯಿಂಟ್ ಹೇಳ್ಬೇಕು ಅಂದ್ರೆ, ಆಪರೇಷನ್ ನಾರ್ಮಲ್ ಸಿಸರಿನ್ಸ್ ಆದ್ಮೇಲೆ ನಿಮ್ಗೆ ಏನಾದ್ರು ನೆಕ್ಸ್ಟ್ ಮಕ್ಳ ಆಪರೇಷನ್ ಕೂಡ ಆಗ್ಬೇಕು ಅಂದ್ರೆ ನೀವು ಡಾಕ್ಟರ್ ಹತ್ರ ಮುಂಚೆನೆ ಮಾತಾಡಿರ್ಬೇಕು. ಹಾಗೆ ಸಿ ಸೆಕ್ಷನ್ಗೆ ನಿಮ್ನ ಆಪರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ತಾರಲ್ವಾ, ಆವಾಗ್ಲೂ ಕೂಡ ನೀವು ಹೇಳ್ಬೇಕು. ಅವ್ರು ನಂಗೆ ಅದೇ ಕೇಳಿದ್ರು. ನಾನು ಮುಂಚೆ ಹೇಳಿದ್ದೆ ಲೇಬರ್ ರೂಮಿಗೆ ಕರ್ಕೊಂಡು ಹೋದಾಗ ಸಿಸ್ಟರ್ ಇದ್ರು, ಅವ್ರ ಹತ್ರ ಹೇಳಿದ್ದೆ, ಡಾಕ್ಟರ್ ಹತ್ರ ಹೇಳೋದ್ನ ಮರ್ತೋಗಿದ್ದೆ. ಆದ್ರೆ ಚೆಕಪ್ಗೆ ಅಂತ ಹೋದಾಗ ನಾನು ಡಾಕ್ಟರ್ಗೆ ಹೇಳಿದ್ದೆ ಈ ರೀತಿ ಎರಡೂನು ಮಾಡ್ಬೇಕು ಅಂತ ಹೇಳಿ. ಅವಾಗ ಅವ್ರು ಏನ್ ಹೇಳಿದ್ರು, ಮಗು ಹುಟ್ಟದ್ಮೇಲೆ ಮಗು ಕಂಡೀಷನ್ ಎಲ್ಲ ಹೇಗಿರುತ್ತೆ, ಹೆಲ್ದಿ ಆಗಿರುತ್ತೆ, ಅದನ್ನ ನೋಡ್ಕೊಂಡು ನಿಮ್ ಹಸ್ಬೆಂಡ್ ಇರ್ತಾರಲ್ಲ ಅವ್ರಿಗೆ ಕೇಳಿ ನಾವು ನೆಕ್ಸ್ಟ್ ಪ್ರೋಸೆಸ್ ನ ಕಂಟಿನ್ಯೂ ಮಾಡ್ತೀವಿ ಅಂತ. ಆದ್ರೆ ಅವರು ಅದನ್ನ ಕೇಳೋದನ್ನ ಅವರು ಮರ್ತಿದಾರೋ ಅಥವಾ ಏನೋ ಗೊತ್ತಿಲ್ಲ. ಆಮೇಲೆ ಶಂಕರ್ ಬಂದು ಅದ್ ಆ ಆಪರೇಷನ್ ಮಾಡಿ ಅಂತ ಹೇಳಿದಾಗ ಅಷ್ಟೊತ್ತಿಗೆ ನನ್ಗೆ ಆ, ಈ ಆಪರೇಷನ್ ಮುಗ್ದಿತ್ತು, ಇನ್ನೇನ್ ಲಾಸ್ಟ್ ಸ್ಟಿಚಸ್ಗಳು ಇತ್ತು. ಸೊ ಡಾಕ್ಟರ್ ಬಂದು, ನೀನು ಹೇಳಲೇ ಇಲ್ಲಲ್ಲಮ್ಮ ನಂಗೆ ಈ ರೀತಿಯನ್ನು ಮಾಡ್ಬೇಕು ಅಂತ ಹೇಳಿ ಅಂತ ಅಂದ್ರು. ಸೊ ನಾನು ಲೇಬರ್ ರೂಮಲ್ಲಿ ಹೇಳಿದ್ದೆ ಮೇಡಮ್, ಹಾಗೆ ನಿಮ್ಮ ಹತ್ರ ಲಾಸ್ಟ್ ಟೈಮ್ ಚೆಕಪ್ಪಿಗೆ ಬಂದಾಗ್ಲೂ ಹೇಳಿದ್ದೆ ಅಂತ ಹೇಳಿದೆ. ಸೊ ಎಷ್ಟೊಂದ್ ಜನ ಇರ್ತಾರೆ, ನಂಗೆ ಎಲ್ಲಿ ನೆನಪಾಗ್ಬೇಕು, ನೀನ್ ನೀವು ನನಗೆ ಹೇಳ್ಬೇಕು ಮುಂಚಿತವಾಗ್ಲೇ ಈ ರೀತಿ ಆಪರೇಷನ್ ಥಿಯೇಟರ್ಗೆ ಬಂದಾಗ ಅಂತ ಹೇಳಿದ್ರು. ಸೊ ಈಗ ಆಲ್ರೆಡಿ ನಾನು ಸ್ವಲ್ಪ ಸ್ಟಿಚಸ್ ಹಾಕ್ಬಿಟ್ಟಿದ್ದೀನಿ, ಏನ್ ಮಾಡ್ಬೇಕೀಗ ಅಂತ ಕೇಳಿದ್ರು. ಸೊ ಅಂತ ಸಿಚುವೇಶನ್ ಅಲ್ಲಿ ಏನ್ ಹೇಳಕ್ಕಾಗುತ್ತಲ್ವಾ? ಸೊ ನಾನೇನ್ ಯೋಚನೆ ಮಾಡಿದೆ, ಓಕೆ ಮೇಡಮ್ ಈಗ ಆ, ಸ್ವಲ್ಪ ಆಗಿದೆ ಅಂತ ಹೇಳ್ತೀರಲ್ವಾ, ಅದನ್ನ ತೆಗ್ದು ಮತ್ತೆ ಮಾಡ್ಬಿಡಿ, ಯಾಕಂದ್ರೆ ಮತ್ತೊಂದ್ಸಲಿ ಈ ರೀತಿ ಎಲ್ಲ ಆಪರೇಷನ್ ಮಾಡಿಸ್ಕೊಂಡು ಮತ್ತೆ ರಿಕವರ್ ಆಗೋದು ಸುಮ್ ಕಷ್ಟ, ಯಾಕಂದ್ರೆ ಮಗು ಇರುತ್ತಲ್ವಾ. ಸೊ ಎರಡನ್ನೂ ಮ್ಯಾನೇಜ್ ಮಾಡ್ಕೊಂಡು ಮಾಡೋದ್ ಕಷ್ಟ ಆಗುತ್ತೆ, ಇವಾಗ್ಲೇ ಮಾಡ್ಬಿಡಿ ಅಂತ ಹೇಳ್ದೆ. ಸೊ ಡಾಕ್ಟರ್ ಆವಾಗ ಮತ್ತೊಂದ್ಸಾರಿ ಎಲ್ಲ ಆಪರೇಷನ್ ಕೂಡ ಮಾಡಿದ್ರು. ಇಷ್ಟು ಆಪರೇಷನ್ ಥಿಯೇಟರ್ ಅಲ್ಲಿ ಆಯ್ತು. ಇದಾದ್ಮೇಲೆ ಅನಸ್ತೇಶಿಯಾ ಕೊಟ್ಟಿರ್ತಾರಲ್ಲ, ಕೆಲವೊಬ್ರಿಗೆ ನಡ್ಕ ಬಂದ್ಬಿಡತ್ತಂತೆ. ನಂಗೆ ಅಚ್ಚು ಟೈಮಲ್ಲೂ ಹಾಗೆ ಇತ್ತು, ಇವಾಗ್ಲೂ ಹಾಗೆ ಇತ್ತು. ನನ್ನ ವಾರ್ಡಿಗೆ ಶಿಫ್ಟ್ ಮಾಡುವಾಗ್ಲೇನೆ ಫುಲ್ಲು ನಾನು ಈ ರೀತಿ ಆರಾರಿ ಬೀಳ್ತಾ ಇದ್ದೆ ಅಂತೆ, ಅಷ್ಟು ನಡ್ಕ ನನ್ಗೆ. ಆ, ಎಷ್ಟು ಮೇಲ್ಗಡೆ ಬೆಡ್ಶೀಟ್ಗಳನ್ನ ಹೊಚ್ಚಿದ್ರು ಕೂಡ ಸಾಕಾಗ್ತಾ ಇಲ್ಲ, ಅಷ್ಟು ನಡಕ್ತಾ ಇದ್ದೀನಿ. ಸೊ ಅಮ್ಮ ಗಟ್ಟಿಯಾಗಿ ನನ್ನ ಇಟ್ಕೊಂಡಿದ್ರು ನನ್ನ ವಾರ್ಡಿಗೆ ಶಿಫ್ಟ್ ಮಾಡಿದ್ಮೇಲೆ. ಸ್ವಲ್ಪ ಹೊತ್ತು ಒನ್ ಟೂ ಅವರ್ಸ್ ಹಾಗೆ ಇತ್ತು, ನನ್ಗೆ ನಡ್ಕನೇ ಇತ್ತು. ಆ ಅದ್ರಲ್ಲೇ ಸ್ವಲ್ಪ ಪಾಪುಗೆ ಫೀಡ್ ಮಾಡಿ, ಯಾಕಂದ್ರೆ first milk is the best milk ಅಂತಾರಲ್ಲ ಮಗುಗೆ. ಸೊ ಫಸ್ಟ್ ಬಂದಿರೋ ಹಾಲ್ನ ಅವನಿಗೆ ಕುಡಿಸ್ದೆ. ಅದಾದ್ಮೇಲೆ ಟೂ ಅವರ್ಸ್ಗೆ ಸ್ವಲ್ಪ ನಂಗೆ ಕಡಿಮೆ ಆಯ್ತು. ಅದ್ ಯಾವಾಗ ಕಡಿಮೆ ಆಯ್ತು, ಈ ಪೇಯ್ನ್ ಅಂದ್ರೆ ಸ್ಟಿಚಸ್ ಹಾಕಿರ್ತಲ್ವ ಅದ್ರದ್ದು ಸ್ವಲ್ಪ ಸ್ವಲ್ಪನೇ ಪೇಯ್ನು ಕಾಣಿಸೋದಕ್ಕೂ ಕೂಡ ಶುರು ಆಯ್ತು. ಸಿ ಸೆಕ್ಷನ್ ಆದ್ಮೇಲೆ ಫೈವ್ ಟು ಸಿಕ್ಸ್ ಅವರ್ಸ್ಗೆ ಡಾಕ್ಟ್ರು ಸ್ವಲ್ಪ ಕ್ರಾಸ್ ಆಗಿ ಮಗುಗ್ ಫೀಡ್ ಮಾಡಿ ಅಥವಾ ನಿಮ್ ಕಾಲನ್ನ ಮೂವ್ಮೆಂಟ್ ಮಾಡಿ ಅಂತೆಲ್ಲ ಹೇಳ್ತಾರೆ. ಯಾಕೆಂದ್ರೆ ಅವರು ನಮ್ಮನ್ನ ಸಿ ಸೆಕ್ಷನ್ ಆದ್ಮೇಲೆ ಒಂದು ಫೋರ್ ಡೇಸ್ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿರ್ತಾರೆ. ಅಷ್ಟರಲ್ಲೇ ನಾವು ಬೇಗ ರಿಕವರ್ ಆದ್ವಿ ಅಂದ್ರೆ ಮನೆಗ್ ಬೇಗ ಕಳಿಸ್ಬಿಡ್ತಾರೆ. ಇಲ್ಲಿ ನಾವ್ ಎದ್ ನಿಂತ್ಕೊಳ್ಳಕ್ಕೆ ನಾಲ್ಕ್ ದಿನ ತಗೊಂಡ್ವಿ ಅಂದ್ರೆ ಅವ್ರ ಅಬ್ಸರ್ವೇಷನ್ ಕೂಡ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಹಾಗಾಗಿ ನಾವು ಮನೆಗ್ ಬೇಗ ಬರ್ಬೇಕು ಅಂದ್ರೆ ಬೇಗ ಈ ಎಲ್ಲ ಕೆಲ್ಸನೂ ಮಾಡ್ಬೇಕು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಫ್ಲಾಟ್ ನಿಪ್ಪಲ್. ಇದಂತೂ ಹಾರಿಬಲ್ ಕೇಸ್. ಆಲ್ಮೋಸ್ಟ್ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಎಲ್ಲರೂ ಕೂಡ ಈ ಪ್ರಾಬ್ಲಮ್ನ ಫೇಸ್ ಮಾಡಿರ್ತಾರೆ. ಯಾಕೆಂದ್ರೆ ಡಾಕ್ಟರ್ ಕೆಲವೊಂದ್ಸರಿ ಹೇಳಿರ್ತಾರೆ, ಅದನ್ನ ನಾವು ಫಾಲೋ ಮಾಡೋದಿಲ್ಲ. ಇನ್ನು ಕೆಲವೊಂದ್ಸರಿ ಡಾಕ್ಟರ್ ಹೇಳಿರಲ್ಲ, ಗೊತ್ತಿರಲ್ಲ ಎಷ್ಟೊಂದ್ ಜನ ಪ್ರೆಗ್ನೆಂಟ್ ಇರೋರಿಗೆ. ಸೊ ಇಂಥ ಟೈಮಲ್ಲಿ ಏನ್ ಮಾಡ್ಬೇಕು, ಫ್ಲಾಟ್ ನಿಪ್ಪಲ್ ಇರೋ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಫ್ರೆಂಡ್ಸ್, ಯೂಶುವಲ್ ಆಗಿ ನಿಮ್ದು ಏನಾದ್ರು ಫ್ಲಾಟ್ ನಿಪ್ಪಲ್ ಇದ್ರೆ ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದ ದಿನದಿಂದನೇ ಸ್ನಾನ ಮಾಡುವಾಗ ಅಥವಾ ಸ್ನಾನ ಆದ್ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ನಿಮ್ಮ ನಿಪ್ಪಲ್ಗೆ ಹಚ್ಕೊಂಡು ಸ್ವಲ್ಪ ಅದನ್ನ ಎಳಿತಾ ಬನ್ನಿ. ದಿನ ಪ್ರತಿ ದಿನ ಮಾಡ್ಬೇಕು ಇದನ್ನ, ರೆಗ್ಯುಲರ್ ಆಗಿ ನಿಮ್ ಡೆಲಿವರಿ ಆಗೋವರೆಗೂ ಕೂಡ ಮಾಡ್ಬೇಕು. ಹಾಗೆ ಒಂದ್ ಸರಿ ಮಾಡಿ ಬಿಡೋದಲ್ಲ, ಕಂಟಿನ್ಯೂಸ್ ಆಗಿ ಒಂದ್ ಇಪ್ಪತ್ ಸಾರಿ ಮಾಡ್ಬೇಕು. ಇದ್ರಿಂದ ಏನ್ ಯೂಸ್ ಆಗುತ್ತೆ ಅಂದ್ರೆ ಡೆಲಿವರಿ ಆದ್ಮೇಲೆ ನೀವು ಮಗುಗೆ ಈಸಿಯಾಗಿ ಫೀಡ್ ಮಾಡ್ಬೋದು. ಫ್ಲಾಟ್ ನಿಪ್ಪಲ್ ಇತ್ತು ಅಂದ್ರೆ ಖಂಡಿತ ನಿಮಗ್ ಮಗುಗೆ ಫೀಡ್ ಮಾಡೋದಕ್ ಆಗೋದೇ ಇಲ್ಲ. ಮಗು ಒಂದ್ ಕಡೆ ಅಳ್ತಾ ಇರುತ್ತೆ, ಆ ಆಮೇಲೆ ನಿಮ್ಗೆ ಫೀಡ್ ಮಾಡೋಕ್ಕೂ ಆಗೋದಿಲ್ಲ. First milk is the best milk ಅಂತ ಹೇಳ್ತಾರಲ್ವಾ, ಸೊ ಮಗುಗೆ ಆ ಹಾಲೇ ತುಂಬಾ ಒಳ್ಳೇದು.
ಆ ಹಾಲನ್ನೇ ನಮ್ಗೆ ಕೊಡಕ್ಕಾಗಿಲ್ಲ ಅಂದ್ರೆ ಎಷ್ಟು ಕಷ್ಟ ಆಗುತ್ತಲ್ವಾ. ಇನ್ನು ಕೆಲವೊಬ್ರಿಗೆ ಹಾಲು ಗಟ್ಟಿಯಾಗಿ ನೋವು ಕೂಡ ಬರುತ್ತೆ. ಇನ್ನು ಈ ಫ್ಲಾಟ್ ನಿಪ್ಪಲ್ ಇರೋರಿಗೆ ಡೆಲಿವರಿ ಆದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ, ಒಂದು ಸಿರಂಜ್ ನ ತಗೊಂಡು ಅದನ್ನ ಕಟ್ ಮಾಡಿ ನಿಪ್ಪಲ್ ಮೇಲೆ ಇಟ್ಟು ಸ್ವಲ್ಪ ಎಳಿತಾರೆ. ಇದಂತೂ ಹಾರಿಬಲ್ ಅಂದ್ರೆ ಹಾರಿಬಲ್. ನನ್ಗೂ ನಾನು ಕೂಡ ಇದನ್ನ ಫೇಸ್ ಮಾಡಿದೀನಿ. ಅಚ್ಚು ಟೈಮಲ್ಲೂ ಫೇಸ್ ಮಾಡಿದೀನಿ, ಈ ಮಗನ್ ಟೈಮಲ್ಲೂ ಕೂಡ ಫೇಸ್ ಮಾಡಿದೀನಿ. ನಂಗೆ ಒಂದ್ ನಿಪ್ಪಲ್ ನಾರ್ಮಲ್ ಆಗಿದೆ, ಇನ್ನೊಂದ್ ನಿಪ್ಪಲ್ಲು ಫ್ಲಾಟ್ ನಿಪ್ಪಲ್. ಅದಕ್ಕೆ ಆ ರೀತಿ ಸಿರಂಜ್ನ ಇಟ್ಟು ಎಳೆದಾಗ ಜೀವ ಹೋಗಿ ಬರುತ್ತೆ ಅಂತಾರಲ್ಲ, ಅಷ್ಟು ಪೇನ್ ಆಗುತ್ತೆ. ಸೊ ಆ ಪೇನ್ ಎಲ್ಲ ತಡ್ಕೊಳ್ಳೋ ಬದಲು ನಾವು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದ ದಿನದಿಂದನೇ ಈ ರೀತಿ ಮಾಡೋದು ತುಂಬಾನೇ ಒಳ್ಳೇದು. ನಿಪ್ಪಲ್ ಕರೆಕ್ಟ್ ಆಗಿದ್ರೆ ಮಗುಗೆ ಈಸಿಯಾಗಿ ಸಕ್ ಮಾಡಕ್ಕೆ ಗ್ರಿಪ್ ಸಿಗುತ್ತೆ. ನಿಪ್ಪಲ್ಲೇ ಕರೆಕ್ಟ್ ಆಗಿಲ್ಲ ಅಂದ್ರೆ ಮಗು ಹೇಗ್ ಹಾಲು ಕುಡಿಬೇಕಲ್ವಾ, ಅದು ಕೂಡ ಹೊಟ್ಟೆ ಹಶ್ವಿಂದ ಅಳ್ತಾನೆ ಇರುತ್ತೆ. ಇನ್ನು ಆ ನಿಪ್ಪಲ್ ಸರಿ ಹೋಗದೆ ಇದ್ರೆ ನಾವು ನಾನು ಹೇಳ್ದೆ ಅಲ್ವಾ, ಅದನ್ನೆಲ್ಲ ಕೂಡ ಫೇಸ್ ಮಾಡ್ಬೇಕಾಗತ್ತೆ. ಬೆಟರ್ ಅಂದ್ರೆ ನಾವು ಈ ರೀತಿ ಮೊದ್ಲಿಂದಾನೇ ನಾವು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದ ದಿನದಿಂದಾನೇ ಈ ಪ್ರೋಸೆಸ್ ನ ಫಾಲೋ ಮಾಡೋದು ತುಂಬಾ ಮುಖ್ಯ. ನಿಮ್ಗೆ ಅದ್ ಕಷ್ಟ ಅನ್ಸಿದ್ರೆ ನೀವು ಡಾಕ್ಟರ್ನು ಕೂಡ ಕೇಳಿ ನೋಡಿ, ಅವರು ನಿಮ್ಗೆ ಒಳ್ಳೆ ಸಜೆಷನ್ ಅನ್ನ ಕೊಡಬಹುದು. ಇದೆಲ್ಲದ್ರ ಜೊತೆ ಇನ್ನೊಂದು ಪ್ರಾಬ್ಲಮ್, ಈ ಪ್ರಾಬ್ಲಮ್ನ ಯಾರು ಕೂಡ ಅಷ್ಟು ಫೇಸ್ ಮಾಡಲ್ಲ ಅಂತ ಅನ್ಕೊಳ್ತೀನಿ, ಬಟ್ ನಾನು ಫೇಸ್ ಮಾಡಿದೆ. ಅದೇನಪ್ಪಾ ಅಂದ್ರೆ, ಯೂಶಲಿ ಸಿ ಸೆಕ್ಷನ್ ಆದ್ಮೇಲೆ ತಲೆಗೆ ದಿಂಬನ್ನ ಇಟ್ಕೋಬಾರ್ದಂತೆ. ಅದ್ ನಂಗೆ ಗೊತ್ತೇ ಇಲ್ಲ. ನಾನು ಪಾಪುಗೆ ಫೀಡ್ ಮಾಡುವಾಗ, ಯಾಕಂದ್ರೆ ಕ್ರಾಸ್ ಆಗಕ್ ಹೇಳ್ತಾರಲ್ವಾ, ಕ್ರಾಸ್ ಆಗಿ ಫೀಡ್ ಮಾಡುವಾಗ ಸರಿ ಹೋಗಲ್ಲ ಅಂತ ಹೇಳಿ ಒಂದು ಫೋರ್ ಟು ಫೈವ್ ಟೈಮ್ಸ್ ದಿಂಬ್ ಇಟ್ಕೊಂಡು ಫೀಡ್ ಮಾಡ್ಬಿಟ್ಟೆ. ಅದ್ರಿಂದಾಗಿ ನನ್ ಕತ್ತು ಫುಲ್ ಇಟ್ಕೊಂಡ್ಬಿಡ್ತು. ಸೊ ಡಾಕ್ಟರ್ನ ಕೇಳಿದ್ರೆ ಅವರು ನಿಮ್ಗೆ ಅನಸ್ತೇಷಿಯಾ ಕೊಟ್ಟಿರ್ತೀವಲ್ವಾ, ಸೊ ಅದಕ್ಕೆ ಈ ರೀತಿ ಆಗುತ್ತೆ ಪ್ರಾಬ್ಲಮ್, ನೀವು ದಿಂಬು ಮಾತ್ರ ಇಟ್ಕೋಬಾರ್ದು ಅಂತೆಲ್ಲ ಹೇಳಿದ್ರು. ನಂಗೆ ಗೊತ್ತಿರ್ಲಿಲ್ಲ, ನಾ ಮುಂಚೆನೆ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಒಂದು ಸೆವೆನ್ ಅವರ್ಸ್ ಆದ್ಮೇಲೆ ಎದ್ದು ಕೂತ್ಕೊಳ್ಳೋಕ್ ಕೂಡ ಹೇಳ್ತಾರಲ್ವಾ, ನನ್ ಕೈಯಲ್ಲಿ ಎದ್ದು ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ. ಎದ್ದು ಕುತ್ಕೊಂಡ್ರೆ ಇದೆಲ್ಲ ಇದು ಪಾರ್ಟ್ ಫುಲ್ ನಂದಲ್ಲ ಅಂತ ಅನಿಸ್ತಾ ಇದೆ. ನೆಕ್ ಫುಲ್ ಇಟ್ಕೊಂಡ್ಬಿಟ್ಟಿದೆ, ಹಿಂಗೂ ತಿರ್ಗೋಕ್ ಆಗ್ತಿಲ್ಲ, ಹಿಂಗೂ ತಿರ್ಗೋಕ್ ಆಗ್ತಾ ಇಲ್ಲ. ಅದ್ರಲ್ಲಿ ಮಗುನ್ ಕೂಡ ನಾನು ನೋಡ್ಕೊಬೇಕು, ಫೀಡ್ ಮಾಡ್ಬೇಕು. ಈ ಪೇನ್ ನನ್ಗೆ ಸ್ಟಿಚ್ ಹಾಕಿರೋ ಪೇನ್ ಅಷ್ಟಾಗಿ ಏನು ಅಂತ ಅನಿಸ್ತಾನೆ ಇಲ್ಲ, ಬಟ್ ಈ ಪೇನ್ ಮಾತ್ರ ತಡ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ಪೇನ್ ಇತ್ತು. ನನ್ಗೆ ಡಿಸ್ಚಾರ್ಜ್ ಆಗಿದ್ದು ಫೋರ್ ಡೇಸ್ಗೆ. ಫೋರ್ ಡೇಸ್ ಡಿಸ್ಚಾರ್ಜ್ ಆದ್ರೂ ಕೂಡ ನಂಗೆ ಮನೆಗ್ ಬಂದು ಈ ನೆಕ್ಗೆ, ಈ ಪಾರ್ಟ್ಗೆ ಬಿಸಿ ನೀರ್ ಹಾಕೋವರೆಗೂ ಕೂಡ ನನ್ಗೆ ಪೇನ್ ಕಡಿಮೆನೇ ಆಗಿಲ್ಲ. ಹಾಸ್ಪಿಟಲ್ ಇಂದ ಮನೆಗ್ ಬರುವಾಗ್ಲೂ ಕೂಡ ಎಷ್ಟು ಪೇನ್ ಅನ್ಭವಿಸ್ಕೊಂತ ಬಂದಿದ್ದೀನಿ ಅಂತ ನನಗೆ ಗೊತ್ತು. ಸೊ ಯಾರೆಲ್ಲ ಯಾರಿಗೆಲ್ಲ ಡೆಲಿವರಿ ಹತ್ರ ಇದೆ ಅಥವಾ ನಿಮ್ಮ ಮನೇಲಿ ಯಾರಾದ್ರೂ ಡೆಲಿವರಿ ಆಗೋರು ಇದ್ರೆ, ಪ್ರೆಗ್ನೆಂಟ್ ಇದ್ರೆ ಅವ್ರಿಗೆ ಪ್ಲೀಸ್ ಈ ಇನ್ಫಾರ್ಮೇಶನ್ ಅನ್ನ ಶೇರ್ ಮಾಡಿ. ಯಾವುದೇ ಕಾರಣಕ್ಕೂ ಸಿಸರಿನ್ ಆದ್ಮೇಲೆ ದಿಂಬು, ತಲೆ ದಿಂಬನ್ನ ಮಾತ್ರ ಇಟ್ಕೋಬೇಡಿ. ಇನ್ನು ಡೆಲಿವರಿ ಆದ್ಮೇಲೆ ಡಾಕ್ಟರ್ ನಂಗೆ ಮೊದ್ಲೇ ಹೇಳಿದ್ರು, ಚೆನ್ನಾಗಿ ನೀರ್ ಕುಡಿಬೇಕು ಅಂತ ಹೇಳಿ. ನನ್ಗೆ ಇದು ನೆಕ್ ಪೇನ್ ಇದ್ದಿದ್ರಿಂದ ನಾನೇನ್ ಮಾಡ್ದೆ, ನೀರ್ ಕುಡಿದ್ರೆ ಪದೇ ಪದೇ ಯೂರಿನ್ ಹೋಗ್ಬೇಕಾಗತ್ತೆ ಅಂತ ಹೇಳಿ ನೀರೇ ಕುಡಿಲಿಲ್ಲ.
ಸೊ ಡಾಕ್ಟರ್ಗೆ ನಂಗೆ ಇದು ಪೇನ್ ಇದೆ ಪೇನ್ ಇದೆ ಅಂತ ಹೇಳಿದಾಗ ಅವ್ರು ಫಸ್ಟ್ ಹೇಳಿದ್ದು, ನೀನು ಚೆನ್ನಾಗಿ ನೀರು ಕುಡಿಯಮ್ಮ, ನೀನು ಎಷ್ಟು ನೀರು ಕುಡಿತೀಯೋ ಅಷ್ಟು ಬೇಗ ಇದು ಪೇನ್ ಎಲ್ಲ ಕಡಿಮೆ ಆಗುತ್ತೆ ಅಂತ. ಸೊ ಫ್ರೆಂಡ್ಸ್, ಡೆಲಿವರಿ ಆದ್ಮೇಲೆ ನಿಮ್ಗೆ ಗಂಡ್ ಮಗು ಆಗಿರ್ಲಿ ಅಥವಾ ಹೆಣ್ಮಗು ಆಗಿರ್ಲಿ, ಮೇನ್ ಆಗಿ ನೀರನ್ನ ಚೆನ್ನಾಗಿ ಕುಡಿಬೇಕು. ಇದರಿಂದ ನಮ್ಗೆ ನಮ್ಮ ಬಾಡಿಗೆ ಶಕ್ತಿ ಕೂಡ ಬರುತ್ತೆ, ಹಾಗೆ ಪಾಪುಗೆ ಫೀಡಿಂಗ್ ಮಾಡೋಕ್ಕೆ ಹಾಲು ಕೂಡ ಜಾಸ್ತಿ ಬರುತ್ತೆ. ಪ್ರೆಗ್ನೆಂಟ್ ಇರುವಾಗ ಲಾಸ್ಟ್ ಮಂತ್ ಅಲ್ಲಿ ನೀವು ಸ್ವಲ್ಪ ನಿಮ್ಮ ಬೇಬಿ ಮೂಮೆಂಟ್ಸ್ ಅನ್ನ ಚೆಕ್ ಮಾಡ್ತಾ ಇರ್ಬೇಕು. ಸೊ ಸ್ವಲ್ಪ ನಿಮ್ಗೆ ಏನಾದ್ರು ಬೇಬಿ ಮೂಮೆಂಟ್ ಹೆಚ್ಚು ಕಡಿಮೆ ಅಂತ ಅನ್ಸಿದ್ರೆ ಇಮಿಡಿಯೇಟ್ ಆಗಿ ನೀವು ಹಾಸ್ಪಿಟಲ್ಗೆ ಹೋಗಿ, ಇನ್ನು ವಾಟರ್ ಬ್ರೇಕ್ ಆದ್ರೆ ಹಾಸ್ಪಿಟಲ್ಗೆ ಹೋಗಿ, ಹಾಗೆ ಏನಾದ್ರೂ ಸ್ವಲ್ಪ ನಿಮ್ಗೆ ಹೆಲ್ತ್ ಇಶ್ಯೂಸ್ ಆದ್ರೂ ಕೂಡ ನೀವು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಯಾಕೆಂದ್ರೆ ಡೆಲಿವರಿ ಟೈಮ್ ಅಲ್ಲಿ ಒಂದಲ್ಲ ಒಂದು ಏನಾದ್ರೂ ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ಹಾಗಾಗಿ ಬೇರೆ ಯಾವುದಕ್ಕೂ ಚಾನ್ಸ್ ಕೊಡದೆ ನಮ್ಮ ಬೇಬಿನ ಮತ್ತೆ ನಮ್ಮ ಹೆಲ್ತ್ ನ ನಾವೇ ಕಾಪಾಡ್ಕೋಬೇಕಲ್ವಾ. ಹಾಗಾಗಿ ಇಮಿಡಿಯೇಟ್ ಆಗಿ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಹಾಸ್ಪಿಟಲ್ಗೆ ಹೋಗಿ. ಸೊ ನಾನು ನನ್ನ ಡೆಲಿವರಿ ಟೈಮಲ್ಲಿ ಫೇಸ್ ಮಾಡಿದಂಥ ಡಿಫಿಕಲ್ಟೀಸ್ನ, ಅಂದ್ರೆ ನನ್ನ ಡೆಲಿವರಿ ಸ್ಟೋರಿನ ನಿಮ್ ಜೊತೆ ಇನ್ ಡೀಟೇಲ್ ಆಗಿ ಶೇರ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಪ್ರೆಗ್ನೆಂಟ್ ಇದ್ರೆ ಅಥವಾ ಫ್ಯಾಮಿಲಿ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಯಾರಾದ್ರೂ ಪ್ರೆಗ್ನೆಂಟ್ ಇದ್ರೆ ಅವ್ರ ಜೊತೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಶೇರ್ ಮಾಡಿ. ಯಾಕಂದ್ರೆ ಈ ರೀತಿ ಚಿಕ್ಕ ಪುಟ್ಟ ಇನ್ಫಾರ್ಮೇಶನ್ಗಳು ಕೂಡ ಅವ್ರಿಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಇನ್ನು ನಿಮಗೆ ವಿಡಿಯೋ ನೋಡಿ ಏನ್ ಅನಿಸ್ತು ಅಂತ ಕೂಡ ನಂಗೆ ಕಮೆಂಟ್ ಮಾಡ್ಬೋದು. ಹಾಗೆ ನಾನು ಯಾವ್ದಾದ್ರು ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ ಮಾತಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಅದನ್ನು ಕೂಡ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನೀವು ಫಸ್ಟ್ ಟೈಮ್ ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಮಿಸ್ ಮಾಡದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾಮಕರಣ ವ್ಲಾಗು ಹಾಗೆ ಬೇಬಿ Vlogs ಗಳನ್ನು ಕೂಡ ನಾನು ಹಾಕ್ತಾ ಇರ್ತೀನಿ, ಯಾವುದನ್ನು ಕೂಡ ಮಿಸ್ ಮಾಡದೆ ನೀವು ನೋಡಬಹುದು. ಇನ್ನು ನೀವು ನನ್ನನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡ್ಬೋದು, ಅದರ ಲಿಂಕ್ ಅನ್ನ ನಾನು ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದೀನಿ. ಹಾಗೆ ತುಂಬಾ ಜನ ಬೇಬಿ ತುಂಬಾ ಚೆನ್ನಾಗಿದೆ ಮ್ಯಾಮ್ ಅಂತ ನಂಗೆ ಕಮೆಂಟ್ ಮಾಡಿದ್ರೆ ಅವರೆಲ್ರಿಗೂ ಕೂಡ thanks ಹೇಳ್ತೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching, bye bye and take care.